ಇವರೊಬ್ಬರೇ ಮಾಡಿ ತಪ್ಪು, ತನ್ನ ಹೆಂಡತಿ ತೆಗಿತಾ ಬಂದು ನಾನು ತಪ್ಪು ಕೂತಿರ್ತೀಯಲ್ಲ, ಅದು ತಪ್ಪಲ್ವಾ? darshan ನೀವೆಲ್ಲ ಅನ್ಕೊಂಡೆ ಕೆಟ್ಟವ್ರಲ್ಲ ಸರ್. ಇವ್ರು ಹಾಕೋ ತಕ್ಷಣ ನ್ಯಾಯಮೂರ್ತಿಗಳೆಲ್ಲ ಶಿಕ್ಷೆ ಕೊಡೋಕ್ಕಾಗಲ್ಲ ಸರ್.
ಆಯ್ತು ಸರ್, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕಾ ಬೇಡವಾ sir?
ನ್ಯಾಯಾಲಯ ತೀರ್ಮಾನ ತಗೊಳ್ತದೆ. ನ್ಯಾಯಾಲಯ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಏನು ಮಾಡ್ಬೇಕು ಅಂತ ಹೇಳ್ತಾರೆ ಸರ್.
Manju sir, Manju sir, sir ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕಾ ಆಗ್ಬಾರ್ದಾ?
ಇಲ್ಲಿ ಸರ್ ಕಾನೂನು ದಯವಿಟ್ಟು ಶಿಕ್ಷೆ ಮಾಡುತ್ತೆ ತಪ್ಪು ಮಾಡಿದವ್ರಿಗೆ, ಎರಡನೇ ಮಾತಿಲ್ಲ. ಶಿಕ್ಷೆ ಆಗಲ್ಲ ಅಂತ ಶಿಕ್ಷೆ ಆಗುತ್ತೆ. ಅಂದ್ರೆ ಇವು ಯಾರು ಅವ್ರು ಸತ್ತೋದವ್ರಿಗೂ ದಯವಿಟ್ಟು ಒಳ್ಳೇದಾಗುತ್ತೆ, ಮಾಡಬೇಕು. ಅವ್ರ ಮನೆ ಸರ್. ಮೊನ್ನೆ ಯಾರು ಹೇಳಿದ್ರು ಒಂದು ಮಾತು, darshan ಮಗು ತಗೊಂಡು ಹೋದ ತಕ್ಷಣ ತಪ್ಕೊಂಡು, ಹೌದು ಸ್ವಂತ ಮಗ ಹೋದಾಗ ಇನ್ನೊಬ್ಬ ಮಗು ಗರ್ಭಿಣಿ ಇದೆ ಅಂದ್ರೆ ಅದ ಮಾತಾಡ್ತಾರಲ್ಲ ಅವರು, ಅದೇ ಥರ ನಡ್ಕೋಬೇಕು. ಯಾರೋ ಮಾತಾಡೋದು ತನ್ನ ಹೆಂಡತಿ ತೆಗಿತಾ ಬಂದು ನಾನು ತಪ್ಕೊಂಡು ಕೂತಿರ್ತೀಯಲ್ಲ, ಅದು ತಪ್ಪಲ್ವಾ? ಇವರೊಬ್ಬರೇ ಮಾಡಿ ತಪ್ಪು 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 ಎಲ್ಲರಿಂದ ಆಗುತ್ತೆ. ಅದರಿಂದ ದಯವಿಟ್ಟು ಅದನ್ನು ನಾವು ಕಣ್ಣಲ್ಲಿ ನೋಡಿದ್ರೆ ಮಾತಾಡಬಾರ್ದು. ನಾವೇನೇ ಮಾಡ್ಬೇಕಾದ್ರು ಕಾನೂನು ಚೌಕಟ್ಟಲ್ಲಿ ದಾಖಲೆ ಇದ್ರೆ ಮಾತ್ರ, ನ್ಯಾಯಾಲಯಕ್ಕೆ ಏನ್ ಬೇಕು? ದಾಖಲೆ ಬೇಕು. ದಾಖಲೆ ಸರ್. darshan ನೀವೆಲ್ಲ ಅನ್ಕೊಂಡೆ ಕೆಟ್ಟವ್ರಲ್ಲ ಅಂದ್ರೆ ಅವ್ರು ಒಳ್ಳೇದು ಮಾಡ್ಕೊಡ್ತಾರೆ, ಒಳ್ಳೇದು ಮಾಡಿದ್ದಾರೆ. ಚಿತ್ರರಂಗಕ್ಕೆ ತುಂಬ ಇವತ್ತು ಲಕ್ಷ ಅದು ಯಾರ ನೀವಂತ ಸರ್, ನಿಮ್ಮನ್ನು ಕೆಲವರು ಸರ್, ಕೆಲವರು ಹೇಳ್ತಾವ್ರೆ darshan ಗಂಗಾ ಬರ್ತದೆ, ಶಿಕ್ಷೆ ಬರ್ತದೆ, ಏನ್ಕಾಗುತ್ತೆ ಸರ್?
ನಾವು ಕೆಟ್ಟವ್ರು ಅಂತ ಯಾವತ್ತೂ ಹೇಳ್ತಿಲ್ಲ ಸರ್, ಇರೋದನ್ನ ಇದ್ದಂಗೆ ಹೇಳ್ತಾ ಇದೀವಿ ಅಷ್ಟೇ ಸರ್.
ಅವ್ರು 8ನೇ ಸ್ಥಾನದಲ್ಲಿ ಇದ್ರೆ 7ನೇ ಸ್ಥಾನ 7ನೇ ಸ್ಥಾನ ಅದೇನೋ ನಮಗೆ ಗೊತ್ತಿಲ್ಲ. ನಮಗೆ ನೋಡ್ದಂಗೆ darshan ಒಳ್ಳೇದು ಮಾಡಿದ್ರೆ ಒಳ್ಳೆ ಸ್ನೇಹಜೀವಿ, ಕೆಲವು ಸ್ನೇಹ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಳ್ಳೆ ವ್ಯಕ್ತಿ, ಎಲ್ಲರಿಗೂ ಒಳ್ಳೇದಾಗುತ್ತೆ, ಚಿತ್ರರಂಗ ಒಳ್ಳೇದಾಗಬೇಕು.
ಸರ್ ಒಂದು ಮಾಹಿತಿ.